ತುಂಬಾ ಎಕ್ಸ್ಪೀರಿಯನ್ಸ್ ಅಂಡ್ ಎಕ್ಸ್ಪೀರಿಯನ್ಸ್ ಯಾರೇ ಗೇಥ ಮಾಡಿದ್ದಾರೆ ಮೂವಿ ಏನೇ ಆಕ್ಟಿಂಗ್ ಮಾತ್ರ ಚಿಂತಿ ಅದ್ರಲ್ಲೂ ಮತ್ತೊಂದು ಇನ್ನೊಂದು ಏನ್ ಹೇಳ್ಬೇಕು ಅಂದ್ರೆ ಹೊಸ ಪ್ರತಿಭೆಗಳ್ಗೆ ಆದಷ್ಟು ಕನ್ನಡಿಗರು ಬಂದು ನೋಡ್ಬೇಕು ಅಂತ ಅದನ್ನೂ ಕೂಡ ನಾನು ಹೇಳ್ತೀನಿ ಏನೋ ಫಲಬ್ರು ಹೇಗೆ ಅವಕಾಶ ಕೊಡ್ತಾರೋ ಅದ್ರ ಮುಖ ಸಕಾರ ಇನ್ನೇನೋ ಹೊಸ ಪ್ರತಿಭೆಗಳ್ ಬಂದೂ ಕೂಡ ಅವ್ರ್ಗೆ ಅವಕಾಶ ಕೊಟ್ಟು ಜನಗಳು ತಿಯೇಟರ್ಗೆ ಬಂದ್ ಫಿಲಂ ನೋಡ್ಬೇಕು ಅಂತ ಕೂಡ ನಾವು ಕೇಳ್ಕೊತೀವಿ ಓಕೆ ನನ್ನ ಹೆಸ್ರು ಅಬ್ಬಿದಾನ ಬೆಬ್ಬರ ಸೇನೆ ಅಂತ ಬಂದಿದೆ ಓಕೆ ಕನ್ನಡ ಸಿನಿಮಾ ಬೆಳೆಸಿ ಉಳಿಸಿ ಆರೈಸಿ ಸರ್ ಸರ್ ಮೂವಿ ಏನು ತುಂಬಾ ಚೆನ್ನಾಗಿದೆ ಸೂಪರ್ ಆಗಿದೆ ಒಬ್ಬ ಪರ್ಫೆಕ್ಟ್ ಆಗಿ ಒಂದು ಒಬ್ಬ ಹೀರೋ ಲಾಂಚಿಗೆ ಬೇಕು ಎಲ್ಲ ಇಲ್ಲಿ ಮೆಸ್ಟ್ಗಳಿವೆ ಎಮೋಷನ್ ಆಗಿರ್ಬೋದು ಇಲ್ಲ ಫೈಟಿಂಗ್ ಸೀನ್ ಆಗಿರ್ಬೋದು ಹೀರೋದ ಪರ್ಫಾರ್ಮೆನ್ಸ್ಗೆಲ್ಲ ತುಂಬ ಚೆನ್ನಾಗಿದೆ ಬರಸಾಗೋಟಿ ಸೂಪರ್ ಸ್ಟಾರ್ ಏನು ಕಾರಣ ಥ್ಯಾಂಕ್ ಯು

ಮೂವತ್ತ ಕನ್ನಡಕ್ಕೊಬ್ಬ ಪ್ರತಿಭಾವಂತ ನಟ ಮತ್ತೊಮ್ಮೆ ಕರ್ನಾಟಕ ರಾಜ್ಯದಲ್ಲಿ ಸೃಷ್ಟಿಯಾಗಿದೆ ಅಂದ್ರೆ ಇದಕ್ಕಿಂತ ಬೇರೆ ಮಾತು ಚಿತ್ರ ಅದ್ಭುತವಾಗಿದೆ ಇನ್ನೂ ಉತ್ತಮ ಕಥೆಗಳು ಬಂದು ಉತ್ತಮ ಸನ್ನಿವೇಶಗಳು ಸಿಗದಾಗ ಕರ್ನಾಟಕಕ್ಕೊಬ್ಬ ಕಳೆದು ಹೋಗ್ತಿರುವ ಕನ್ನಡಕ್ಕೆ ಒಬ್ಬ ಅತ್ಯುತ್ತಮ ನಟ ಇವತ್ತಿನ ದಿನ ಸಿಗ್ತೇನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಚಿತ್ರ ಖಂಡಿತವಾಗಲೂ ಕೆಲವೊಂದು ಎಮೋಷನ್ಸ್ ಆ್ಯಕ್ಷನ್ಸ್ ನಿಜವಾಗಲೂ ಅವರು ಒಂದು ಒಳ್ಳೆ ಎಮೋಷನಲ್ ಆಕ್ಟರ್ ಕಮ್ ಒಳ್ಳೆ ಫೈಟರ್ ಕೂಡ ಎಕ್ಸ್ಟ್ರಾಡಿನರಿ ಡ್ಯಾನ್ಸ್ ಅಂಡ್ ಮೆಲೋಡಿಯಸ್ ಸಾಂಗ್ಸ್ ತುಂಬ ಇಷ್ಟ ಆಯಿತು ಚಿತ್ರ ಬಹಳ ವರ್ಷಗಳ ನಂತರ ಕಳೆದು ಹೋದ ಕನ್ನಡ ಚಿತ್ರಗಳನ್ನ ಮತ್ತೊಮ್ಮೆ ಯಾರಾದರೂ ಬಂದು ನೋಡಬೇಕು ನಂಗೆ ಕಟ್ಟಿಗಾವಳಿ ಇಂಥ ಚಿತ್ರಗಳನ್ನು ನೋಡಿ ಕನ್ನಡದ ಮಕ್ಕಳನ್ನ ಬೆಳೆಸಿ ಬಡವ್ರ ಮನೆ ಮಕ್ಕಳನ್ನ ಬೆಳೆಸಿ ಉತ್ತುಂಗ ಕರ್ಕೊಂಡೋಗಿ ಬೆಳೆದಿರೋರನ್ನ ಬೆಳೆಸೋದಲ್ಲ ಬಿದ್ದಿರ ಮಕ್ಕಳನ್ನ ಎಬ್ಬಿಸಿ ಒಳ್ಳೆ ಕಲೆ ಇದೆ ಪ್ರತಿಭೆ ಇದೆ ಇಂಥ ನಾಯಕರು ಖಂಡಿತವಾಗ್ಲೂ ಚಿತ್ರರಂಗಕ್ಕೆ ಅವಶ್ಯಕತೆ ಇದೆ ತುಂಬ ಜನ ಎಲ್ಲರೂ ಕುಟುಂಬ ಸಮೇತ ಕೂತ್ಕೊಂಡು ನೋಡೋ ಇದರಲ್ಲಿ ಯಾವುದೇ ವಲ್ಗಾರಿಟಿ ಆಗಲಿ ಅಥವಾ ಯಾವುದೇ ಕೆಟ್ಟ ಮೆಸೇಜ್ ಆಗಲಿ ಈ ಮೂವಿಯಲ್ಲಿಲ್ಲ ನಿಜವಾಗ್ಲೂ ಒಬ್ಬ ಬೆಂದಂತಹ ನೊಂದಂತಹ ಒಬ್ಬ ಪಗ್ನ ಪ್ರೇಮಿ ಜೀವನದಲ್ಲಿ ಏನೆಲ್ಲ ಅನುಭವಿಸಿದನೋ ಅದನ್ನು ಚಿತ್ರದ ಮುಂದೆ ಇವತ್ತಿನ ದಿನ ತಗೊಂಬಂದೇನೆ ನನಗಂತೂ ಮನಪೂರ್ವಕವಾಗಿ ಚಿತ್ರ ಇಷ್ಟ ಆಗಿದೆ ಕನ್ನಡದ ಜನತೆಯ ಆರು ಕೋಟಿ ಜನತೆ ಒಬ್ಬೊಬ್ಬರು ಕೈ ಹಾಕೋದು ಕೂಡ ಇಂತಹ ಕಳೆದು ಹೋಗ್ತಾರ ಕನ್ನಡ ಚಿತ್ರರಂಗನ ಮತ್ತೊಮ್ಮೆ ದೃಢವಾಗಿ ದೃಢವಾಗಿ ಕನ್ನಡದಲ್ಲಿ ಈ ಚಿತ್ರನ ಉಳಿಸ್ಬೋದು ಅಂತ ನಾನು ಭಾವಿಸ್ತೇನೆ ನಮಸ್ಕಾರ ಇದೇ ಫಸ್ಟ್ ಟೈಮ್ ನಾನು ಸಿನಿಮಾ ಮಾಡಿರ್ತಕ್ಕಂಥ ಸಿನಿಮಾ ಕಾಲವೇ ಮೋಸಗರ ತೆರೆ ಕಾಣ್ತೇನೆ ತೆರೆ ಕಂಡಿದೆ ತುಂಬ ಖುಷಿ ಆಗ್ತಿದೆ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ ಈ ಥರ ಕನ್ನಡ ಸಿನಿಮಾನ ಬೆಳೆಸಬೇಕು ನಮ್ಮಂಥ ಹೊಸ ಹೊಸ ಕಲಾವಿದನ ಬೆಳೆಸಬೇಕು ಅವಾಗಲೇ ಕನ್ನಡ ಬೆಳೆಯೋದು ನಿಜಕ್ಕೂ ತುಂಬ ಖುಷಿ ಆಗ್ತಿದೆ ಆದರೆ ಇದೇ ಥರನೇ ಎಲ್ಲರನ್ನು ಬೆಳೆಸಿ ನಮ್ಮಂಥ ಹೊಸ ಹೊಸ ಕಲಾವಿದರು ಬೆಳೆಸಿದಾಗ ಸನ್ ಸ್ಟಾರಿಂದ ದೊಡ್ಡ ಸ್ಟಾರ್ ಆಗಿ ಮತ್ತೆ ಕನ್ನಡ ಇಂಡಸ್ಟ್ರಿಗಳು ತುಂಬ ಸ್ಟಾರ್ಗಳು ಹುಡ್ಕೊಳ್ಳಿ ಸಿನಿಮಾ ಬೆಳೀಲಿ ಸಿನಿಮಾ ಚೆನ್ನಾಗಿದೆ ತುಂಬಾ ಖುಷಿ ಆಗ್ತಿದೆ ನೀವೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಹೊಸ ಕಾಲ ಈ ತರ ಕೈ ತುಂಬ ಖುಷಿ ಪ್ರೇಕ್ಷಕರು ಆಗಿದೆ ಸೀನ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ ಎಲ್ಲರೂ ಇಷ್ಟಪಡ್ತಾರೆ ಆ್ಯಕ್ಷನ್ ಚೆನ್ನಾಗಿದೆ ಅಂತಾರೆ ಡ್ಯಾನ್ಸ್ ಚೆನ್ನಾಗಿದೆ ಅಂತಾರೆ ಆ್ಯಕ್ಟಿಂಗ್ ಚೆನ್ನಾಗಿದೆ ಅಂತ ತುಂಬ ಇನ್ನೂ ನಾನು ಇನ್ನೂ ಚೆನ್ನಾಗಿ ಮಾಡ್ತೀನಿ ಲೈಫಲ್ಲಿ ಫಸ್ಟ್ ಸಿನಿಮಾದಲ್ಲಿ ಇಷ್ಟು ಎಲ್ಲ ಬೇಸ್ಟ್ ಅಂತ ಹೇಳ್ತಿರಲ್ಲ ಅದಕ್ಕೆ ತುಂಬ ಥ್ಯಾಂಕ್ಸ್ ಹೇಳ್ತೇನೆ ಸರ್ ಎಲ್ಲರಿಗೂ ನೀವೆಲ್ರೂ ಬಂದು ಸಿನಿಮಾ ನೋಡಿ ನನ್ನಂಥ ಹೊಸ ಹೊಸ ಕಲಾವಿದನ ಬೆಳೆಸಿ ಸರ್ ಕಾಲವೇ ಮೋಸಗರ ಸಿನಿಮಾ ನೋಡಿ ಎಲ್ಲರೂ ಇಷ್ಟಪಡ್ತೀರ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ಸಾಂಗ್ಸ್ ಕೂಡ ಆಂಥೋನಿ ದಾಸನ್ ಆಡಿದ್ದಾರೆ ಟಗುರು ಬಂತು ಟಗುರು ಆಡಿದ್ರಲ್ಲ ಅದೇ ಸಿಂಗರ್ ಆಡಿದ್ದಾರೆ ತುಂಬ ಅದ್ಭುತವಾಗಿ ಬಂದಿದೆ ತುಂಬ ವೈರಲ್ ಆಗಿದೆ ಹುಡುಗಿ ಬೇಕಾ ಬಾಟ್ಲು ಬೇಕಾ ಅದಾದಂತ ಇನ್ನೊಂದು ಸಾಂಗ್ ಹೇಳಿದರೆ ನೀವು ಸಂಚಿತ ಗಿಡದ್ದು ಅದು ಕೂಡ ತುಂಬ ಲವ್ ಸಾಂಗ್ ತುಂಬ ಅಲ್ಟಿಮೇಟಾಗಿ ಆಡಿದ್ದಾರೆ ಅವರು ನೀವು ಎಲ್ಲರೂ ನಂಗೆ ಸಪೋರ್ಟ್ ಮಾಡಬೇಕು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್